ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಎಲ್ಲ ಬಿಹೈಂಡ್ the scene ನಿಮಗೆಲ್ಲ ನಾವು ಬಿಡ್ತಾ ಇದ್ದೀವಿ. ನಮ್ಮ I love you ಅಪ್ಪ ಸಾಂಗ್ದ. ಆಮೇಲೆ ಇದು ಲಾಸ್ಟ್ ಸೀನ್ ಅದ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದ. ಮತ್ತು ರಾತ್ರಿ ರಾತ್ರಿ ಎಷ್ಟು ಗಂಟೆ ಆಗೈತೆ ನೋಡಿ, 11:30 ಆಯ್ತು ಟೈಮ್ ರೀ.
ಇದಕ್ಕೂ ಹಂಗ ಮಾಡ್ದೆ.
ಅದು ಎಷ್ಟು ಮಸ್ತ್ ಕಾಣ್ಸತ್ತಾವ ನೋಡವು, ಐಡಿಯಾ ಚಂದ ಆತ್ರಿ ಅದು.
ಹ್ಞೂ.
ಹ್ಞೂ.
ನಿನ್ ಕೈಯಾಗ ಬಂದೈತೆ. ಇದೇನು ಹಿಡಿತಾವ ಅಪ್ಪ ಮುಂದೆ ತೋರ್ಸೋನು ನಾನು ನೋಡ್ತಾ ಬೆರಳನ್ನು ಹಿಡಿದಾರೆ ಅಂತ ಹಿಂಗೆ. ಅದು ಆಮೇಲೆ ಇರ್ತದೆ.
ಇದು ಎಲ್ಲ
ಫಸ್ಟ್ ಅಪ್ಪ ಅಥವಾ ಕೈಯ.
ಇಲ್ಲಿ ನಂದಷ್ಟೇ.
ಅಪ್ಪ ಜೇಬೊಳಗೆ ಯಾಕೆ ಕೈ ಹಾಕ್ಯಾರ ನೋಡಲ್ಲಿ.
ಹಾ, ಸ್ಟಾರ್ಟ್ ಇಲ್ಲ.
ಸ್ಟಾರ್ಟ್.
ಬಂದ ಹಚ್ಚಾತಂದ.
ಅದು ಇದು ಅದು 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 ಅದು.
ಬ್ಯಾಡ.
Trial trial.
ಈಗ ನಂದು ಅಲ್ಲೇ ವಿಡಿಯೋ ಆಗ್ತೈತ್ಲ.
ಹಾ.
ಗಚ್ಚ ಹಿಡಿಯೋದು.
ಆಯ್ತು, ಮುಗಿತು.
ತುಸ್ಸಾತಿದ್.
ಅದು ಅಷ್ಟ ಅದ.
ಬಂದಾಗೈತದ ಇನ್ನು.
ಖರೆ ಅದು ಇದು ವಿಡಿಯೋ ಬಂದಿಲ್ಲ.
ಗೊತ್ತ.
ಇನ್ನೂ ವಿಡಿಯೋನ ಆಗಿಲ್ಲ ಅಪ್ಪ.
ಖರೆ ಅದು ಚಲೋ ಆಗೈತೆ ನೋಡು, ಅದು ಕೆಳಗಿಟ್ಟಿದ್ದ.
ಖರೆ ನಾ ಹಿಂಗ್ ಹಿಡಿದ ಮಾಡೋದೈತೆ.
ಅಲ್ಲಿ ಹಚ್ಚಿ ಇಟ್ಟು ಬಿಡ್ರಿ ಮೊದ್ಲ ಸಾಂಬಾವ್.
ಬ್ಯಾನ್ ಬದ್ದ ಚಟ್ನಿ ನೋಡಿ ಸರ್ ಹಂಗ.
ಹಾ.
ಅದ್ ಹತ್ತೋದಿಲ್ಲಪ್ಪ.
ಹತ್ತದ್ರಕ್ಕ ಓಪನ್ ಮಾಡಿ ಒಳಗೆ.
ಹಾ, ಒಳಗೆ ಸಿಗಿಸ್ಬಿಡ್ರಿ.
ಅದಕ್ಕೆ ಹಚ್ಚೋದ್ ಬೇಕಾಗಿಲ್ಲ.
ಇದ್
ಸಮೂಹ ಕೈಯಾಗಿರ್ಬೇಕು, ಸಮೂಹ ಹಿಂಗ್ ಹಿಂಗ್ ಮಾಡ್ತಿರ್ಬೇಕು ಅಷ್ಟೇ.
ಆಯ್ತು, ಅದು ಇದು ಆಯ್ತು, ಮುಗೀತು.
ಅದ ತಗೋ.
ಸಮೂಹ ಒಮ್ಮೆ ಫುರ್ ಮಾಡ್ತೈತೆ.
ಕೆಳಗಿಂದೆಲ್ಲ.
ನೀವು ಸ್ಟಾರ್ಟ್ ಮಾಡುವಾಗ ಸ್ಟಾರ್ಟ್ ಇರ್ಲಿ, ಈಗ ಬಂದಿರ್ಲಿ.
ಈಗ ಚಾಲೂನ ಇಟ್ಟಿರ್ತೇನೆ, ಇರ್ಲಿ ಸ್ವಲ್ಪ.
ಚಾಲೂನ ಇರ್ಲಿ.
ಏನಾಗಲ್ಲ.
ಅದ್ ಒಗದ್ ಬಿಡನ್ನ, ಹೋಗಿ ಬರತೈತ್ ನೋಡು.
ಶರು ದೂರ ಮಾಡ, ಕೈ ಇದನ್ನಾಗತೈತೆ ಅದು ಒಮ್ಮೆ.
ಟೈಟ್.
ಕೈ ಕಾಣಿಸ್ಬೇಕು, ಅದು ಇದು ಹಚ್ಚೋದು ಕಾಣಿಸ್ಬೇಕು ವಿಡಿಯೋ.
ನಾ ಇಲ್ಲಿ ಇರ್ತೇನೆ, ಅದಕ್ಕೆ ವಿಡಿಯೋ
ಅಲ್ಲಿ ಹತ್ರ ಬೆಂಡಾಗ ಅಲ್ಲಿ ಹಚ್ತಾನ.
ಅದ ಅದಕ್ಕ ನೀ ಸರಿ.
ಈ ಕಡೆ ಹಚ್ಚದಂದ ಈ ಸೈಡ್ ಓಡ್ಬಿಡ್, ನಾ ಹಿಂಗ್ ಮಾಡ್ತೇನೆ. ಅನ್ನ ನೀ ಹಚ್ಚಿ ಈ ಸೈಡ್ ಓಡೋದೈತ್ ನೋಡಿ, ಈಗ ಹೇಳತ್ತೆ ನಮ್ಮ ನೀ ನನ್ ಕೈ ಕಡೆ ಲಕ್ಷ ಕೊಡ್, ಎಷ್ಟಾಗ್ತದೆ ಆಗ್ತೈತೆ.
ಅಪ್ಪ, ನೀ ಸ್ವಲ್ಪ ಕಡೆ ಹೋಗ್ಬೇಡ.
ಹಿಂಗ ಇಲ್ಲ ನನ್ ಕೈ ಬಿಟ್ಬಿಡಪ್ಪ.
ಮುಂದೆ ಹೋಗಪ್ಪ.
ಎಲ್ಲಿ ಮುಂದೆ?
ನೀ ನಿಂದ ಇಲ್ಲಿ ಈಗ.
ಆಯ್ತು, ನಾ ಹೇಳ್ತೀನಿ.
ನಾ ಈ ಕಡೆ ಹೋಗ್ ಬರಾಕ್ ಆಗಬೇಕಲ್ಲ. ಅಮ್ಮ, ನೀ ಸೀದಾ ಹಿಡಿಬೇಕು.
ನಾ ಹಚ್ಚ ನಂಗೆ ಮಾಡ್ಕೊಂಡು.
ತಗೋ. ನೀ ಹಚ್ಚಪ್ಪ, ಈ ಕಡೆ ಬಂದ್ಬಿಡ್ಬೇಡ.
ಪಟಾಪಟ ಓಡ್ಬೇಕು ನೋಡಪ್ಪ.
ಅಮ್ಮ, ನೀ ಹೋಗಿ.
ಚಪ್ಪಲ್ ತೆಗಿತೀಯ?
ಬಡ ಬಡ ಈ ಕಡೆ ಅಲ್ಲೇ ಕೂತ್ರು ನಡೀತೈತಪ್ಪ.
ನೀವು ನೆರಳೊಳಗೆ ಈ ಕಡೆ ಬನ್ನಿ.
ಹಾ, ನೀ ಈ ಸೈಡ್ ಇದ್ದ ನಡೀತಾ ನನ್ ಕೈ ಎಷ್ಟಾಗತ್ತೆ.
ನೀ ಈ ಕಡೆ ಬಾ ತಮ್ಮ.
ಅಮ್ಮಾದೇನು ಕಾಣಿಸ್ವಾತ.
ಹಾ.
ನೆನ್ನೆ.
ಹಂಗಲ್ಲ, ನೀ ಇಲ್ಲಿ ಸ್ವಲ್ಪ ಹತ್ರ ಬಾ, ಇಲ್ಲಿ ಸ್ವಲ್ಪ ಹತ್ರ ಬನ್ನಿ.
ನೀ ಸಮೀಪ ಬರ್ಬೇಡಪ್ಪ.
ಏನಾಗಂತು?
ನಿನ್ ಕೈಗೆ ಹತ್ತೋತ್ಲ.
ಇಲ್ಲ, ತೆಗಿದೆ.
ಸ್ವಲ್ಪ ಒಂದಲ್ಲ.
ಎಷ್ಟು ಟೈಮ್ ಆಯ್ತು? ಏನು ಚಿನ್ನ ಇದು ಮತ್ತೆ? ಇಲ್ಲ, ಇನ್ನೂ 12 ಆಗಿಲ್ಲ. 12ಕ್ಕಿಂತ ಮುಂಚೆನೇ ಮುಗಿಸೋಣ ಅಂತ ಹೇಳಿ ಬಂದಿದ್ದೀವಿ.
ನರ್ಮದೆ.
ಹಚ್ಲಿನಾ?
ಹಾ, ಹಚ್ ಬಾ. ಹಿಂದ್ ಹೋಗ್, ಹೋಗ ಆ ಕಡೆ. ಸ್ಟಾರ್ಟ್.
ವೆರಿ ಗುಡ್, ಮಸ್ತ್. ಸಾಕು, ಅಷ್ಟ.
ತಳಗ್ ಹೋಗಿ, ಅದು ಹತ್ತಾದ್ಮೇಲೆ ತಳಗ್ ಹೋಗಿ.
ನಂದಿದ್ದಾರೆ.
ಮಾಡ್ ಹಂಗ ಮಾಡ್ ಮಾಡ್ ಸಮು, ಡ್ಯಾನ್ಸ್ ಮಾಡ್.
ಗುಡ್, ನೈಸ್.
ಅಪ್ಪ ಎರಡು ಕೈ.
ಕಡೆ ನೋಡ್ಬೇಡ್ರಪ್ಪ.
ಮುಂದ್ ನೋಡ್, ಸ್ಮೈಲಿಂಗ್ ಫೇಸ್. ಸಮು, ಹಚ್ಚ ಹಚ್ಚ ಹಚ್ಚ. ಹಾ.
ಶಂಭೋದ್ ಹಚ್ಚೋದು ಏನು ಬೇರೆ ಆಗತೈತಿ.
ಅದ.
ಇಲ್ಲಿ ನನ್ ಬೇಗ ಸ್ಟಾರ್ಟ್ಲ.
ಕೈ ಮೂರು.
ಪಾಲ್ ಹತ್ತಿದ್ಮೇಲೆ ನೀ ತಳಗ್ ಹೋಗದ್ ಬಿಡ.
ಹಾ, ನಂದ.
ಹಾ, ಮುಂದ್ ನೋಡ್, ತಳಗ್ ಹೋಗಿಯಪ್ಪ. ಹಾ.
Very good, very good.
ಅಪ್ಪ, ನೀನು ಮಾಡ. ಸಾಕ್.
ನೀರ್ ಭಾರಿ ಆತ್ಲ ಭಾಳ. ಭಾಳ ದೊಡ್ಡದಾತಿದ.
ಹ್ಮ್.
ಈ ಕಡೆ ಬರ್ರಿ.
ಸ್ಟಾರ್ಟ್.
ಸೊ ಇವತ್ತಿನ ವಿಡಿಯೋ ಬೆಳಗ್ಗೆ ನಾವು 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. 10, 10:30.
ಬಂದ ಹಾ ನೀ.
ನಾವು ಸ್ಟಾರ್ಟ್ ಮಾಡಿದ್ವಿ 10:30, 11 ಸ್ಟಾರ್ಟ್ ಮಾಡಿದ್ವಿ. ಈಗ ರಾತ್ರಿ 10:30, 11:30, 12 ಗಂಟೆ ಆಗ್ತಾ ಇದೆ. ಮುಗಿತಾ ಬಂದದ, ಇನ್ನೊಂದು ಅರ್ಧ ಗಂಟೆ ಇರ್ಬೋದು. ಸೊ ಗಾರ್ಡನ್ದಲ್ಲಿ ಒಂದು ದೀಪಾವಳಿ ಹಬ್ಬದ ಒಂದು ಚಿತ್ರೀಕರಣ, ದೀಪ ಹಚ್ಚೋದು, ಆಮೇಲೆ ಕುರ್ಕುರಿ ಹಚ್ಚೋದು, ಸುರ್ಸುರಿ ಹಚ್ಚೋದು ಎಲ್ಲ ಬಹಳ ಕೃತಕವಾಗಿ ಮಾಡಿದ್ದೀವಿ. ಖರೆ ಬಹಳ ರಿಯಾಲಿಟಿ ಬಂದದ. ಯಾವುದೂ ನಮಗೆ ವಸ್ತು ಸಿಕ್ಕಿರಲಿಲ್ಲ. ಶರಣ್ ಕುಮಾರ್ ಕೂಡ ಬಹಳ ತಲೆ ಓಡಿಸಿ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾನೆ. ಚಲೋ ಆಗಿದೆ. ಸಮೃದ್ಧಿ ಕೂಡ ಕೊನೆ ಗಳಿಗೆಯಲ್ಲಿ ಕೂಡ ಬಹಳಷ್ಟು ಆಕ್ಟಿವ್ ಆಗಿ ಅವಳು ಪಾರ್ಟಿಸಿಪೇಟ್ ಮಾಡಿದ್ರು.
ಶಾಂಭವಿಗೆ
ಮತ್ತೆ ಸೇಮ್ ಹಂಗ ಮಾಡ್ತಾ ಮಾಡ್ತಾ ಇದ್ದಾಳೆ. ಸೇಮ್ ಮ್ಯಾಚಿಂಗ್ ಇದೆ. ಎಲ್ಲರಿಗೂ ಇಷ್ಟ ಆಗ್ತದೆ ಅನ್ಕೊಂಡಿದ್ದೀವಿ. ನೋಡ್ರಿ, ಹರಸ್ರಿ, ಮತ್ತೆ ಭೇಟಿ ಆಗ್ತೀವಿ ನಿಮಗೆ.
ನಿಮ್ಮ ಆಶೀರ್ವಾದ ನಮ್ಗೆ ಬೇಕು. ಮತ್ತೆ ಫಸ್ಟ್ ಟೈಮ್ ಅವಳು ರೆಡಿ ಆಗಿದ್ದಾಳ ಈ ರೀತಿ. ಯಾವಾಗ ಅವಳು ಕಾಲೇಜಿಗೆ ಹೋಗೋದು ನೀವು ನೋಡಿದ್ದೀರಾ, ಖರೆ ಈ ಗೆಟಪ್ ಒಳಗೆ ನೀವು ನೋಡಿದ್ದೆ ಫಸ್ಟ್ ಟೈಮ್. ಎಲ್ಲ ನಿಮ್ಮ ಅಭಿಮಾನಿ ದೇವ್ರ ಸಲುವಾಗಿ ಅವಳು ಈ ರೀತಿ ರೆಡಿ ಆಗಿದ್ದ.
Bye bye, thank you.
ಮತ್ತೆ
ಈ ನಮ್ಮ ಒಂದು ಕಿರು ಪ್ರಯತ್ನ ತಮಗೆಲ್ಲರಿಗೂ ಇಷ್ಟ ಆಗ್ತದ ಅಂತ ನಾವು ಅಂದ್ಕೊಂಡಿದ್ದೀವಿ. ಸಪೋಸ್ ನಿಮಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಶೇರ್ ಮಾಡಿ,
ಕಾಮೆಂಟ್ ಮಾಡಿ, ಮತ್ತೆ ಪ್ರತಿಕ್ರಿಯೆ ತಿಳಿಸಿ ನಿಮ್ಮದು. Thank you, ಧನ್ಯವಾದ.
ಸಿಟ್ಲೆ ಬಂದ್.
ಸ್ಟಾರ್ಟ್ ಆಗಿಲ್ಲ.
ಈ ಬಾಗ್ಲ ಹಾಕೋದು.
ಇಲ್ಲ.
ಕೈ ಕಟ್ಟೋದೇ.
ಹ್ಞೂ, ಗಪ್ಪಿತ್ರ ವಿಡಿಯೋ ಒಳಗೆ ಕರೆಕ್ಟ್ ಬಂದಿಲ್ಲ. ಹಾಂ, ಇನ್ನು.
ಬಾಗಿಲು ಹಾಕಿ ಬಿಡು ಸುಮ್ಮ ಈಗ ನೀ.
ಹ್ಞೂ.
ಹ್ಞೂ, ಸಾಕು.
ಕೈ ಅಕ್ಕಡೆ ಮಾಡ್ಬೇಕು ಹೋದ.
ಸರಿ.
ಹಾಂ, ಹಂಗೆ ನೀವು ಅಳ್ಗ ಮಾಡಪ್ಪ, ಯಾಕಂದ್ರೆ ಅದು ರಾಂಗ್ ಆಗತ್ತದ.
ಸ್ವಲ್ಪ. ಇಲ್ಲಿ ಮಾಡಿ.
ಹಿಂಗೆ ಬಟ್ಟಲೆ ಮಾಡು. ಹ್ಞೂ, ಸಮ್ ಇನ್ನೂ ಒಂದ್ಸಲ. ಹ್ಞೂ, ಸ್ಟಾರ್ಟ್. ಸ್ಟಾರ್ಟ್. ಸ್ಟಾಪ್. ಸ್ವಲ್ಪ ತೆಳಗ್ ಮಾಡು. ಅದಲ್ಲ, ಅದು ಕರೆಕ್ಟ್ ಇತ್ತು. ಹಿಂಗೆ ಮಾಡಿದ್ಲ, ಹಿಂಗೆ ಮಾಡು. ಹ್ಞೂ, ಬರೀ. ಈಗಲ್ಲ, ನಾ ಹೇಳ್ತೇನೆ. ಇದು ಹಿಂಗೆ ಇಲ್ಲಿ ಮತ್ತೆ ಬಾ ಅಪ್ಪ. ಪೇಜ್ ಹೊಳಸ್, ಪೇಜ್ ಹೊಳಸ್ ಅಪ್ಪ, ಪೇಜ್ ಹೊಳಸ್, ಹೊಳಸ್ ಬಾಬಾ, ಹೊಳಸ್, ಹೊಳಸ್, ಹೊಳಸ್. ನೋಡ್ ಇಲ್ಲಾಕ.
ಇದ.
ಪೆನ್ ಸೈಡ್ಗೆ ಇಟ್ಬೇಡ, ಪೆನ್ ಬೇಕಾಗಿಲ್ಲ. ಹೊಳಸ್ ಅಪ್ಪ, ಬಾ, ಹೊಳಸ್, ಹೊಳಸ್ ನೋಡು. ಸ್ಟಾರ್ಟ್. ಪಾನಿ ಬುಕ್ ಕಡೆ ನೋಡು. ಹ್ಞೂ, ಇನ್ನು ಸ್ಟಾರ್ಟ್. ಸ್ಟಾರ್ಟ್. ಸ್ಟಾರ್ಟ್.
ಸ್ಟಾಪ್. ನೀ ಹಿಂಗೆ ಹಿಂಗೆ ಮಾಡಿ ಹಿಡಿ, ಹಿಂಗೆ ಹಿಂಗೆ ಮಾಡಿ. ಮುಂದೆ ಮುಂದೆ ಇಲ್ಲಿ ಕ್ಯಾಮ್ರಾ ಕಡೆ ತಗೊಂಡ್ ಬಾ.
ರೆಡಿ ಒಳಗಿರಪ್ಪ.
ನಾ ಆ ಕಡೆ ತಗೋತೇನಲ್ಲ, ಅವಾಗ ನೀ ಸರಸ್.
ಸ್ವಲ್ಪ ತಿನ್ ಸ್ವಲ್ಪ ತಿನ್ ಅಂತಂದು ಒಂದ್ಸಲ ತಿನ್ಸ್ಬೋದು, ಆಮೇಲೆ ನಾ ಬ್ಯಾಡ ಬ್ಯಾಡ ಅಂತ.
ನೀವು ಸ್ಟಾರ್ಟ್ ಇಡ್ರಿ, ಸ್ವಲ್ಪ ತಿನ್ ಸ್ವಲ್ಪ ತಿನ್ನು. ಬ್ಯಾಡ್ ಅಂತಂದು ಬೇಡ, ಸ್ವಲ್ಪ ತಿನ್ನೋದು ಅಷ್ಟೇ ಇರಲಿ. ಅಮ್ಮ ಸ್ಟಾರ್ಟ್ ಐತಿ. ನಾ ಆ ಕಡೆ ಹೋಗ್ತೇನೆ, ಅವಾಗ ನೀ ಇದು ಮಾಡ್ಬೇಕು. ಈಗ ನಾ ಬರಾತೇನಲ್ಲ. ಅಮ್ಮ, ನೀ ಸ್ವಲ್ಪ ಕೈ ಆಡಿಸ್ಬೇಡ. ನಗೋದ್ಯಾಕೆ ಸ್ಟಾರ್ಟ್ ಆಗ್ಯದ? ಸ್ಟಾರ್ಟ್. ಸ್ಟಾಪ್.
ಮುಗೀತು.
ಹ್ಞೂ, ಭಾಳ ಬೇಗ ಮುಗಿತ್ಲ ಇವತ್ತು.
ಆದ್ರೂ ಬೇಗ ಮುಗೀತು ಅವಾಗ.
ಎಷ್ಟು ಟೈಮ್ ಆಗೈತೆ?
12:30. ಆದ್ರೂ ಮುಗೀತು, ಗೆದ್ವಿ ನಾವು, ಗೆದ್ವಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ನನಗೆ, ಯಾಕಂದ್ರೆ ಭಾಳ ಮೆಹನತ್ ಮಾಡಿ.
ಇನ್ನೂ ಒಂದು ಟಿವಿ ಒಳಗೆ ನಾ ತಗೊಂಡು ಒಂದು ಸೀನ್ ತಗೋತೇನೆ ಆಮೇಲೆ.
ನಿಮಗಂತೂ ವಿಡಿಯೋ ಇಷ್ಟ ಆಗದ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ ನಮ್ಮ ಕಡೆಯಿಂದ ನಿಮಗೆ.